ಮಾಡಿರ್ತೆವು ನೀವ್ ನೋಡ್ರಿ ಒಂದ್ ಬಿಡ್ರಿ ಎರಡು ಬಿಡ್ರಿ ಇಲ್ರಿ ಸರ್ ನನಗೆ ಐದ್ ಬೇಕು ನಾ ನಂದ ಎಸ್ಟಿಮೇಟ್ ಹಿಡ್ಕೊಂಡು ನಾವು ಮಾಡ್ತೇವೆ ಎಸ್ಟಿಮೇಟ್ ಮಾಡ್ತೇವ ಎಂಬಿ ಬಿ ಬರೀತೆವು ಎಲ್ಲಾ ಮಾಡ್ತೇವ್ ಟೈಪ್ ಮಾಡಿಸ್ತೇವ ಗೊತ್ತು ಕೆಲಸ ಬರ್ತೇವೆ ಹತ್ತು ಸಲ ಒಂದೊಂದು ಒಂದೊಂದ್ ಹೋದ ಎರಡ್ ಮೂರ್ ಸಲ ನೋಡಿದೇವ್ ಆಕೆ ಹೋಗಿದ್ದೇವೆ ಮತ್ತೆ ಹೋಗಿದ್ದೇವೆ ಎಲ್ಲ ನಮ್ದೇ ಅಲ್ರಿ ಟು ಜೆಡ್ ನೋಡ್ತಿರ್ತೇವ್ ನಾವೇ ಮಾಡ್ತಿವಿ ಎಸ್ಟಿಮೇಟ್ ನಾವೇ ಎಲ್ಲ ಗೈಡೆನ್ಸ್ ಕೊಡ್ತೇವ ಅವ್ರ ಏನಿಲ್ಲ ಒಂದೇ ದಿನ ಕೆಲಸ ಅವ್ರದ್ದು ಅಂದ್ರು ನಾವು ಐದ್ ಪರ್ಸೆಂಟ್ ತೊಗೋತೇವ ನೀವ್ ಮೂರ್ ತೋರಿ ಅಂದ್ರೆ ಇಲ್ರಿ ಸರ್ ಸಾಧ್ಯ ಇಲ್ಲ ಅದು ಐದ್ ಪರ್ಸೆಂಟ್ ಕೊಡುವ ಹೇಳಿ ಫಿಫ್ಟಿ ಒನ್ ತೌಸಂಡ್ ಸಿಕ್ಸ್ ಒನ್ ಟು ಇವ್ರದ್ದು ಜಿ ಎಸ್ ಟಿ ಆಗ್ತದೆ ಪರ್ಸೆಂಟ್ ಎ ಡಬ್ಲ್ಯೂದು ತ್ರೀ ಪರ್ಸೆಂಟ್ ನಮ್ದು ಫೈವ್ ಪರ್ಸೆಂಟ್ ಎಂಟು ಪರ್ಸೆಂಟ್ ಹಚ್ಚಿ ಪಿ ಐದು ಪರ್ಸೆಂಟ್ ಹೇಳ್ಯಾರ ನೀವು ಯಾಂಗಂತಿ ಎಸ್ ಟಿ ಮೆನೇಜ್ ಕೊಂಡ್ ನಿಮ್ಗೆ ಎಷ್ಟು ಕೊಡ್ಬೇಕು ಸರ್ ನೋಡಿ ಜಿ ಎಸ್ ಟಿ ಎಸ್ಟಿಮೇಟ್ ಅದು ಫೋರ್ ತ್ರೀ ಜೀರೋ ಒನ್ ಜೀರೋ ಸೆವೆನ್ ಕೆ ಲಕ್ಷ ಮೂವತ್ತು ಸಾವಿರ ಓಪನ್ ಜಮ ಬರದೆ ಐವತ್ತೊಂದ್ ಸಾವಿರ ಒಂದು ಒಂದು ಎಸ್ಟಿಮೇಟ್ ಒಂದು ಕೊಡ್ತೀನಿ ಅಮೌಂಟ್ ಅಗ್ರಿಮೆಂಟ್ ನಂದು ಎಷ್ಟ ನೋಡ್ರಿ ಮೂರೂವರೆ ಎರಡೂವರೆ ಐದು ನಾಲ್ಕು ಆರು ಆರ್ ಆರ್ ಸಾವಿರದ ನಾಲ್ಕನೂರ